ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನಕ್ಕೆ ಮೇಟಿಯಾಗಿ, ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನಕ್ಕೆ ಮೇಟಿಯಾಗಿ ಭುವಿಗೆ ಬಂದನು ನಮ್ಮ ಅಂಬೇಡ್ಕರ, ಸ್ವೀಕರಿಸು ನಮ್ಮೆಲ್ಲರ ನಮಸ್ಕಾರ. ಭುವಿಗೆ ಬಂದನು ನಮ್ಮ ಅಂಬೇಡ್ಕರ, ಸ್ವೀಕರಿಸು ನಮ್ಮೆಲ್ಲರ ನಮಸ್ಕಾರ. ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ, ಹೋರಾಟಕ್ಕೆ ಎಲ್ಲರನ್ನು ಹಣೆಯ ಮಾಡಿದೆ. ಬಡವರು ಹೋರಾಡಲು ಕಾನೂನು ಮಾಡಿದೆ, ದಲಿತರು ಹೋರಾಡಲು ಕಾನೂನು ಮಾಡಿದೆ, ಮಹಿಳೆಯರು ಹೋರಾಡಲು ಕಾನೂನು ಮಾಡಿದೆ. ದುಡುಬ ಜನರು ಬದುಕುಳಿಯಲು ದಾರಿ ತೋರಿದೆ, ದುಡುಬ ಜನರು ಬದುಕುಳಿಯಲು ದಾರಿ ತೋರಿದೆ. ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನಕ್ಕೆ ಮೇಟಿಯಾಗಿ ಭುವಿಗೆ ಬಂದನು ನಮ್ಮ ಅಂಬೇಡ್ಕರ, ಸ್ವೀಕರಿಸು ನಮ್ಮೆಲ್ಲರ ನಮಸ್ಕಾರ. ನನ್ನ ಹೆಸರು T A Chalapathi, D S S taluk ಸಂಚಾಲಕರಾಗಿ ಆ, ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಪ್ರೆಸ್ ಮೀಟು ಕರೆದಿರುವ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಆ, ರಾಜ್ಯದಲ್ಲಿ ಈ ಗಣ ಸರ್ಕಾರ ಮೊನ್ನೆ ಆ, ಜನವರಿ ಇಪ್ಪತ್ತಾರನೇ ತಾರೀಕು ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಅಂಗವಾಗಿ ಒಂದು ಮಹತ್ತರವಾಗಿರ್ತಕ್ಕಂಥ ಸಂದೇಶ ಕೊಡಬೇಕು ಈ ದೇಶಕ್ಕೆ, ಈ ರಾಜ್ಯದಲ್ಲಿ ಪ್ರತಿಯೊಬ್ಬರು ಸಂವಿಧಾನವನ್ನು ಓದಬೇಕು, ಪ್ರತಿಯೊಬ್ಬ ಮನೆಗೂ ಸಂವಿಧಾನ ತಲುಪುವ ತಲುಪಬೇಕಂತ ಉದ್ದೇಶ ಇಟ್ಟುಕೊಂಡು ನಮ್ಮ ಸಿದ್ದರಾಮಯ್ಯನ ಸರ್ಕಾರ ಒಂದು ಸಂವಿಧಾನ ಜಾಗೃತಿ ಜಾಥವನ್ನು ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದು, ನಾನು ಮೊಟ್ಟ ಮೊದಲನೇದಾಗಿ ಆ, ನನ್ನ ವೈಯಕ್ತಿಕವಾಗಿ ಈ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಪತ್ರಿಕೆಯ ಗೋಷ್ಠಿ ಉದ್ದೇಶ ಏನಪ್ಪ ಅಂತಂದರೆ, ಸಂವಿಧಾನ ರಥ ಹದಿನೇಳನೇ ತಾರೀಕು ಹದಿನೇಳನೇ ತಾರೀಕು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ತಾಲೂಕಿಗೆ ಈ ಸಂವಿಧಾನ ರಥ ಆಗಮಿಸಲಿದ್ದು, ಸಂವಿಧಾನ ರಥ ಹದಿನೇಳರಿಂದ ಹಿಡಿದು ಇಪ್ಪತ್ತ್ಮೂರನೇ ತಾರೀಕುವರೆಗೂ ನಮ್ಮ ತಾಲೂಕಿನಲ್ಲಿ ಇಪ್ಪತ್ತೆಂಟು ಪಂಚಾಯತಿಗಳಲ್ಲಿ ಸಂಚಾರವನ್ನು ಮಾಡುತ್ತೆ ನಾಳೆಯಿಂದ. ಹಾಗಾಗಿ ಸ್ಥಳೀಯ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಎಲ್ಲ ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಎಲ್ಲ ಜಾತಿಯ ಮುಖಂಡರು ಸೇರಿ ಈ ಸಂವಿಧಾನ ಜಾಥವನ್ನು ಸ್ವಾಗತ ಮಾಡಿಕೊಂಡು, ಈ ಸಂವಿಧಾನ ತಿಳ್ಕೊಂಡು ಪ್ರತಿಯೊಬ್ಬರಿಗೂ ಸಹ ಈ ಇದರ ಮಹತ್ವವನ್ನು ತಿಳಿಸಬೇಕಂತ, ಈ ಒಂದು ಸಂವಿಧಾನ ರಥವನ್ನು ಎಲ್ಲರೂ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಈ ದೊಡ್ಡ ಒಂದು ಈ ಗ್ರಂಥ ಬರೆದಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸೇನಿತ್ತು, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎನ್ನುವ ಒಂದು ಸಂದೇಶವನ್ನು ಎಲ್ಲರೂ ಮಾಡಿ ಈ ಒಂದು ಜಾಥವನ್ನು ಯಶಸ್ಸುಗೊಳಿಸಬೇಕಂತ ನಾನು ಈ ಮೂಲಕ ಹೇಳ್ತಾ, ಪ್ರತಿಯೊಬ್ಬರೂ ಸಹ ಈ ಒಂದು ಪ್ರತಿ ಆ್ಯಕ್ಚುಲಿ ಹೆಣ್ಣು ಮಕ್ಕಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ, ಒಂದು ಹಿಂದೂ ಕೋಡ್ ಬಿಲ್ ಅನ್ನುವ ಒಂದು ಪ್ರತಿಜ್ಞೆಯನ್ನು ಹಿಂದೂ ಕೋಡ್ ಬಿಲ್ ಮಾಡಬೇಕಂತ ಅವರ ಸಚಿವ ಸಂಪುಟದಲ್ಲಿ ಆ, ಇಟ್ಟಿದಾಗ ಆ ಸಚಿವ ಸಂಪುಟದಲ್ಲಿ ಅದನ್ನು ಅಂಗೀಕಾರ ಮಾಡೋದಿಲ್ಲ. ಆ, ಹೆಣ್ಣು ಮಕ್ಕಳಿಗೂ ಸಹ ಆ, ಸಮಾನ ಹಕ್ಕು ಬೇಕು, ಜಮೀನುಗಳ ಪಾಲು ಬೇಕು, ಸರ್ವರು ಸಮಪಾಲು, ಸರ್ವರು ಸಮಬಾಳು ಎನ್ನುವ ಒಂದು ಸಂದೇಶವನ್ನು ಕೊಡಬೇಕಂತ ಬಿಲ್ ಬಿಲ್ ಎತ್ತಿದ್ದಾರೆ. ಆ ದಿನ ಅದು ಆಗೋದಿಲ್ಲ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನೂನು ಮಂತ್ರಿಗೇ ರಾಜೀನಾಮಾ ಬಿಸಾಕಿ ಬರ್ತಾರೆ. ಅಂಥ ಮಹಾನ್ ನಾಯಕರ ಒಂದು ಸಂವಿಧಾನ ಈ ದೇಶಕ್ಕೆ ಪ್ರತಿಯೊಬ್ಬ ಸಹ ಪ್ರತಿಯೊಬ್ಬ ಪ್ರಜೆಗೂ ಸಹ ಅವಶ್ಯಕತೆ ಇದೆ. ಇದನ್ನು ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ ಸಂವಿಧಾನ ಉಳಿಬೇಕು. ಈ ಸಂವಿಧಾನ ಉಳಿ ಉಳಿದ್ರೆ ನಾವು ಉಳಿಯೋದು ಅಂತ ಹೇಳ್ಬಿಟ್ಟು ಸಂವಿಧಾನವನ್ನು ನಾವು ಕಾಪಾಡಿಕೊಳ್ಬೇಕು, ಸಂವಿಧಾನ ನಮ್ಮನ್ನು ಕಾಪಾಡುತ್ತೆ ಅಂತ ಹೇಳ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.